ತಿಲ್ ನೋಡು ಮನ್ಯಾಗ. ಒಂದಿದ್ರು ಒಂದ್ ಇರಲ್ಲ ಮನ್ಯಾಗ. ಇಂಥ ಸಂಸಾರ ಮಾಡ್ತೀನಿ ನೀನು. ಹೋಗ್ ತತ್ತಿ ತೊಂಬ.
ಶಂಭೋ ಹರ ಹರ ಮಹಾದೇವ ಅಂತ ಈಗರ ಮ್ಯಾಲೆ ಹತ್ತಿ ಬಂದೀನಿ. ಆಗಳ ಹೇಳಕ್ಕಾಗಲ್ಲ ನಿನಗ?
ಹಾ, ಯಾಕೆ ನಿನಗೆ ಕೇಳಕ್ ಬರಲ್ಲ ನಮ್ಮ ಮನ್ಯಾಗ ಏನೈತಿ ಏನಿಲ್ಲ, ದೀಪ ಏನ್ ತರ್ಲಿ ಅಂತ? ಮತ್ ನನಗ ಟಬ್ಬರ್ ಮಾಡಕ್ ಬರ್ತೀಯನ ಮತ್ ನೋಡ್ ನೀನ್.
ಏನ್ ಡೇಂಜರ್ ಅದಾವ ಮರ.
ಹಂಗೆ ಮೊಸರು ತೊಂಬ ಬರುವಾಗ.
ತತ್ತಿ ಹೊಡಿತಿತ್ತು ನೋಡ ಇಲ್ಲಿ ಗಾಡಿಗೆ ಬಡ್ದು.
ನಾನೇನು ಹೊಡಿತಿದ್ದೆ?
ನೀ ಹೆಂಗದಿ ಅಡ್ಗಿನೂ ಹಂಗೆ ಮಾಡ್ತೀನಿ ನೋಡು.
ಹ್ಮ್, ಹೆಂಗದೀನಿ?
ಅಂದ್ರ ನೀ ಎಷ್ಟು ಚಂದ ಅದಿಯಲ್ಲ, ಅಷ್ಟು ಚಂದ ಮಾಡಿ ಅಂತ ಅಂದೆ.
ಅಯ್ಯ, ಗೊತ್ತಿಲ್ಲ ನನಗ. ಸುಮ್ ಮುಚ್ಕೊಂಡ್ ತಿನ್ನಾಕತ್ತಿ, ತಿಂದ್ ಎದ್ದೇಳು, ತಿಮ್ಮಕ್ ಮಾಡಬೇಡ.
ಮುಚ್ಕೊಂಡು ಎಲ್ಲಿ ತಿನ್ನಾಕತ್ತಿ ನಾವು? ಹಾ.
ಸುಮ್ ಊಟ ಮಾಡ.
ಸಾಕು ನನಗೆ.
ಏಯ್, ತಿನ್ ಅದಿಟ್ಟ.
ಹ್ಞೂ, ಸ್ವಲ್ಪ ಸಾಕು, ಅದೇ ಹೊಟ್ಟೆ ತುಂಬ್ತು.
ಅಯ್ಯ, ತಿಂದ್ ಬಿಡಿ ಅದಿಟ್ಟ. ಮತ್ ಸಂಜೆಕ್ ಹೆಂಗಿದ್ರು ಚಲೋ ಬೇಕದು. ಏಯ್, ಇದನ್ನ ಸುಲ್ಕೊಡು.
ಸಂಸಾರದಾಗ ಚಂತನ ಬರೀ ಜಗಳ, ಕಿರ್ಚಾಡೋದು, ಅರ್ಚಾಡೋದು ಇಂಥವು ಇರಬಾರ್ದು. ಪ್ರೀತಿ ಅನ್ನೋದು ಇರ್ಬೇಕು ಸ್ವಲ್ಪ. ಯಾವಾಗ ನೋಡ್ತಿ ಯಾವಾಗ ಒದ್ರದ ಒದ್ರದ ಒದ್ರದು.
ಏನಿರ್ಬೇಕು?
ಪ್ರೀತಿ ಇರ್ಬೇಕಂದೆ.
ಪ್ರೀತಿ ಇಲ್ಲಾರ ಇದು ಒಟ್ಟು ಬಂತನ?
ಹಂಗಲ್ಲ, ಚಂತನ ಯಾವಾಗ ನೋಡ್ತೀವ ಒದ್ರಾಡ್ದ ಮಾಡ್ತಿರ್ತಿ ನೋಡಿ ಹೆಂಗ್ ಒದ್ರಾಗತ್ತಿ. ಅದನ್ನ ಚಂದ ಹೇಳಿದ್ರೆ ಹಾಕಿದ್ದಿಲ್ಲ.
ಮುಚ್ಕೊಂಡ್ ಸುಲ್ ಕೊಡು, ಭಾಳ ಮಾತಾಡಕ್ ಹೋಗ್ಬೇಡ. ಚಂದಾಗ ಸುಲಿ, ಒಂದ ಗಿಜ್ಗುಳ್ಕಿ ಮಾಡ್ದಂದ್ರ ನೋಡಿ ನೀನು.
ತಗೋ.
ನೀಟಾಗ ಮೊದಲು ಹೆಂಗ ಇವು ಬರ್ತಿದ್ ನೋಡು ಚಾಕ್ಲೇಟ್, ಹಂಗಿರ್ಬೇಕು.
ಇವ ಮುಗೀತ್ ಕತಿ. ಹೇಳಿದ್ದೆ ನಮ್ಮ ಅವ್ಗ, ಬ್ಯಾಡವ ಇಲ್ಲೇ ಯಾವ್ದಾರ ನೋಡ್ತೀನಿ ಅಂದ್ರೆ ಬೆಂಗ್ಳೂರು ಸೊಸಿನ ಬೇಕಂತೇಳಿ ಬೆಂಗ್ಳೂರ್ಲಿ ಹುಡ್ಕ್ಯಾಡಿ ಮಾಡ್ಕೊಂಬಂದಾಳ ಈಕಿನ. ಈಕಿ ನಾನು ಊಟಕ್ಕೂ ಹಾಕಾಕತ್ತಿಲ್ಲ.
ಈ ತರ ಕಿರ್ಚೋದಾದ್ರೆ ನೀವು ಕೆಳಗಡೆ ಹೋಗಿ ಕಿರ್ಚ್ಕೊಳ್ಳಿ. ನಾನು ಇಲ್ಲಿ ರೀಲ್ಸ್ ಮಾಡ್ತಾ ಇದ್ದೀನಿ ತಾನೇ, ನಂಗೆ ಡಿಸ್ಟರ್ಬ್ ಆಗಲ್ವಾ? ಹೆಣ್ಣಿನ ಕಷ್ಟ ಅರ್ಥ ಮಾಡ್ಕೊಳ್ಳಾರ್ದಿ ನೀವು ಯಾ ಗಂಡಸ್ರಿ?
ಏ ಯವ್ವು, ಅಂಥದ್ದೇನು ಕಷ್ಟ ಕೊಟ್ಬಿಟ್ನೇ ಯವ್ವ ಈಕಿಗೆ? ಮಾಡ್ಕೊಂಡು ತಿಂತೀನಣ್ಣ, ಅಡ್ಗಿನೂ ಮಾಡ್ಬೇಡ ನೀನ್ ಮೇಲೆ.
ರೀ, ಏನಕ್ಕೆ ರೀ ಅರಸ್ತಾ ಇದ್ದೀರಾ? ಜನ ಎಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ. ಏನ್ರಿ ನಿಮ್ದು? ಏನ್ ಏನ್ ಹೇಳಿ, ನಿಮ್ದು ಏನ್ ಪ್ರಾಬ್ಲಮ್?
ಏಯ್, ಹೊಟ್ಟೆ ಹಸ್ತೈತಿ, ಅದಕ್ಕೆ ಹೊಯ್ಕೊಳಕತ್ತೀನಿ. ಹ್ಞೂ, ನಂದೇನ್ರಿ ಅಂತ ನಿಂದೇನು ಹೇಳ, ನಿಂದೇನು ತಿಂಡಿ?
ಅಯ್ಯಯ್ಯೋ, ಬೆಳಗ್ಗೆ ಮಾಡಿರ್ಲಿಲ್ವ ನಾ ತಿಂಡಿ? ದೋಸೆ ತಿಂದ್ರಲ್ಲ, 10 ತಿಂದ್ರಿ.
ನಾವೊಂದಂದ್ರೆ ನೀವೊಂದು ಅಂತೀಯಲ್ಲ ನೀನ, ಉಂಡಿದ್ದೆಲ್ಲ ಹಂಗಸ್ಕೋತ. ಇನ್ನೊಂದ್ಸಲ ನಿನ್ನ ದ್ವಾಸೆನೂ ಬೇಡ, ನಿನ್ನ ತಿಂಡಿನೂ ಬೇಡ, ನಡೆ ಕಡೆ.
ಹೋಗ್ರಿ ಹೋಗ್ರಿ ರೀ, ಕಂಡಿದ್ದೀನಿ. ನನ್ ಕಿರಿಕಲ್ ಸಿಕ್ಕಾಕೊಂಡ್ರೆ ಸತ್ ಹೋಗ್ತೀಯ ರಾಜ.
ಇಕ್ಕಿಗೆ ಅಂದ್ರೆ ಉಪಯೋಗ ಇಲ್ಲ. ಮೊದಲು ನಮ್ಮ ಮಗು ತೊಗೋಬೇಕು ಕ್ಲಾಸ್, ಆಮೇಲೆ ಇಕ್ಕಿಗೆ ತೊಗೋತೀನಿ ಕ್ಲಾಸ್.
ಅಯ್ಯೋ, ಇದು ಯಾವ್ದಪ್ಪ ಇದು? ನೆಟ್ವರ್ಕೇ ಸಿಗ್ತಾ ಇಲ್ಲ. ಸರಿ ಬಿಡು, ಹೋಗ್ಲಿ. ಒಂದು ಮೂರಾದರೂ ಮಾಡಿದೆ. ಈ ಡ್ರೆಸ್ ತೊಗೊಂಡಿದ್ದಕ್ಕೂ ಇವಾಗ ಯೂಸ್ ಆಯಿತು. ಸರಿ ಇರಲಿ, ಮೂರಾಯಿತು ರೀಲ್ಸು. ಇನ್ನು ನಾಳೆ ಮಾಡೋಣ. ಅಯ್ಯೋ, ತುಂಬ ಸುಸ್ತಾಯ್ತಪ್ಪ, ಬಿಸಿಲು ತುಂಬ ಇತ್ತು. ಸೊಬ್ಬ.
ಬಂದ್ಲು ನೋಡಿ ಇವ್ನು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಈಕಿ ನಮ್ಮ ಅವ್ವ ನೋಡು. ಬೇಯ್, ಬಾಂಡೆ ನೀ ಯಾಕೆ ತಿಕ್ತಿಬೆ? ಅಕ್ಕಿ ಕೊಡು, ಅಕ್ಕಿ ತಿಕ್ತಾಳ. ಅಲ್ಲಿ ಹೋಗಿ ರೀಲ್ಸ್ ಮಾಡ್ಕೋತ ಕೂತಾಳ. ಅದನ್ನೇನು ಹೇಳಲ್ಲ ಏನು ನೀನು? ತಿಕ್ಕ ಕಚ್ಚಕ್ಕಿ ಬಾಂಡೆ.